ಆಸ್ಪತ್ರೆ ಅಂದ್ರೇ ಭಯ ನನಗಂತೂ. ಆಸ್ಪತ್ರೆಗೆ ನಾಳೆನೂ ಹೋಗ್ಬೋದು, ಆಫರ್ ಹೋಗ್ಬಿಡ್ತದೆ.
ಹಾಂ, ಏನು ನಾಟಕ ಮಾಡ್ತಾಳೋ ಗೊತ್ತಿಲ್ಲ, ಇಲ್ಲಿ ಬಂದು ನೋಡ್ಬೇಕು ಡಾಕ್ಟ್ರಿಗೆ.
ಅಲ್ಲ, ನನ್ಗೆ ಹಿಂಗಾಗಿರೋದು ನಿಮ್ಗೆ ಖುಷಿ ತಾನೇ?
ಖುಷಿ. ಡಾಕ್ಟ್ರು ಅಲ್ಲೆಲ್ಲ ಕೈ ಕಿತ್ತು ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು, ಖುಷಿ ಆಗ್ಬಿಡ್ತಾ ಇದ್ದೆ.
ಓಪನ್ ಮಾಡಿದ ತಕ್ಷಣನೇ ಬ್ಲಡ್ ಬಂದ್ಬಿಡ್ತು ಬಾಯಿ ತುಂಬ.
ನೀನು ಹೇಳು ಮಾವ.
Hello, welcome back to my YouTube channel. ನಾನು ನಿಮ್ಮ ಪವಿತ್ರ ಮಾತಾಡ್ತಾ ಇರೋದು. ಇವಾಗ ಏನು ವ್ಲಾಗ್ ಮಾಡ್ತಾ ಇದ್ದೀನಿ ಅಂದರೆ, Dental ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ. ಅಯ್ಯೋ ದೇವ, Dental ಆಸ್ಪತ್ರೆಗೆ ಹೋಗ್ತಾ ಇದ್ದೀವಿ. ಯಾಕಂದರೆ ಸ್ವಲ್ಪ ಈ ಕಡೆ ಇಲ್ಲಿ ಇದೆಯಲ್ಲ ಒಳಗಡೆ ಸ್ಕಿನ್ನು ಸ್ವಲ್ಪ ದಪ್ಪ ಆಗಿ ಒಂಥರ ಪೇಯ್ನ್ ಆಗ್ತಾ ಇರುತ್ತೆ. ಏನು ತಿಂದರೂ ಪೇಯ್ನು ಇಲ್ಲಿ ಈ ಕಡೆ ಸ್ಕಿನ್ನು. ನನಗೆ ಒಂಥರ ಏನೋ ಒಂದು ಕಡೆ ಒತ್ತರಿಸ್ಕೊಂಡು ತಿಂದು ತಿಂದು ಅಭ್ಯಾಸ ಆಗಿ ಈ ಕಡೆನೇ ಜಾಸ್ತಿ ಒತ್ತರಿಸ್ಕೊಂಡು ತಿನ್ನೋದು. ಇವಾಗ ತಿನ್ನೋಕ್ಕಾಗ್ತಿಲ್ಲ. ಇಲ್ಲಿ ಫುಲ್ ಒಳಗಡೆ ಒಳಗಡೆ ಫುಲ್ಲು ದಪ್ಪ ಆಗ್ಬಿಟ್ಟೈತೆ, ಏನು ತಿನ್ನೋಕ್ಕಾಗ್ತಿಲ್ಲ. ಮತ್ತೆ ಉಳ್ಕಲ್ಲಾಗ್ಬಿಟ್ಟೈತೆ ಒಂದಲ್ಲಿ. ಹಂಗಾಗಿ ಒಂದ್ಸತಿ ತೋರ್ಸ್ಕೊಂಬರೋಣ. ಸ್ವೀಟ್ ತಿಂದರೆ ಸಾಕು, ಸ್ವೀಟ್ ತಿನ್ನೋದೇ ಕಮ್ಮಿ, ಅದರಲ್ಲೂ ಸ್ವೀಟು ಈ ಪಾಯಸ ಏನಾರು ತಿಂದರೆ ಸಾಕು ಅಲ್ಲೂ ಫುಲ್ಲು ಪೇಯ್ನ್ ಬಂದು ತಲೆನೋವು ಬಂದ್ಬಿಡುತ್ತೆ. ಹಂಗಾಗಿ ಒಂದ್ಸತಿ Dental ಆಸ್ಪತ್ರೆಗೆ ತೋರಿಸ್ಕೊಂಡು ಹೋಗಿ ಬರೋಣ ಅಂತ ಅಷ್ಟು ಎಷ್ಟು ಈ ಮನೆಗೆ ಬಂದಾಗಿಂದನೂ ಕರೀತಾನೆ ಇದ್ರು. ನಾನು ಒಂದ್ಸತಿ ಹಳೆಯ ಮನೇಲಿ ಇದ್ದಾಗ ಚೆಕ್ ಮಾಡಿಸಿದ್ದೆ. ಈ ಬಾಯಿಗೆಲ್ಲ ಕ್ಲಿಪ್ಪೆಲ್ಲ ಹಾಕಿ ಓಪನ್ ಮಾಡಿ ಅಯ್ಯೋ ಒಂಥರ ಭಯ ಆಗ್ಬಿಟ್ಟಿತ್ತು. ಹಂಗಾಗಿ ಬೇಡ ಬೇಡ ಅಂತ ತಿಳ್ಕೊಂಬಂದೆ. ನಿನ್ನೆ ನಿನ್ನೆ ಅಲ್ಲ, ಆಲೇ ಒಂದು ಒಂದು ತಿಂಗಳಿಂದಾನು ಈ ಕಡೆ ಏನೂ ತಿನ್ನೋಕ್ಕಾಗ್ತಿಲ್ಲ, ಅಷ್ಟು ಪೇಯ್ನ್ ಆಗ್ಬಿಟ್ಟಿದೆ. ಅದಕ್ಕೆ ಒಂದ್ಸತಿ ಹೋಗಿ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬರೋಣ ಅಂತ ಇವಾಗ ನಮ್ಮ ಯಜಮಾನ್ರು ಇಷ್ಟೊತ್ತವರೆಗೂ ಕಾದು ಜಗಳ ಮಾಡಿ ಹೋಗೋಣ ಬಾ ಹೋಗೋಣ ಬಾ ಅಂತ ಕರ್ಕೊಂಡು ಹೋಗ್ತಾವ್ರೆ. ನೋಡೋಣ ಬನ್ನಿ ಹೋಗಿ ಏನು ಹೇಳ್ತಾರೆ ಅಂತ. ನಿಮ್ಗೆ ಅಷ್ಟಕ್ಕೂ ಈ ವಿಡಿಯೋ ಇಷ್ಟ ಆದಲ್ಲಿ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಕೆಳಗಿರ್ತೀನಿ, ನೀನು ಬೀಗ ಹಾಕೊಂಬಾ ಅಂತ ಹೇಳ್ಬಿಟ್ಟು ಕೆಳಗಡೆ ಹೋದ್ರು ನಮ್ಮ ಮನೆಯವರು. ನೋಡುವ, ನನಗಂತೂ ಸಿಕ್ಕಾಪಟ್ಟೆ ಭಯ. Dental ಆಸ್ಪತ್ರೆ ಅಂದ್ರೇ ಭಯ. Dental ಆಸ್ಪತ್ರೆ ಎಲ್ಲ ಆಸ್ಪತ್ರೆ ಎಲ್ಲ ಆಸ್ಪತ್ರೆ ಅಂದ್ರೇ ಭಯ ನನಗಂತೂ. ಅಲ್ಲಿರೋ ಪೇಷಂಟ್ಗಳೆಲ್ಲ ನೋಡಿ ನೋಡಿನೇ ಅರ್ಧ ಎದ್ರುಕೊಂತ ಇರ್ತೀನಿ ನಾನು. ನೋಡೋಣ ಇವಾಗ ಏನು ಹೇಳ್ತಾರೆ ಡಾಕ್ಟ್ರು ಅಂತ. ನೋಡಿ ಬನ್ನಿ ಹೋಗುವ. ಇವಾಗ ನಮ್ಮ ಮನೆಯವ್ರು ಕೆಳಗಡೆ ಇದ್ದಾರೆ. ಆಮೇಲೆ ಬೆಳಗ್ಗೆಯಿಂದ ಪಾಪ ಬಾ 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 ಅಂತ ಕಾದು ಕಾದು ಇವಾಗ ಕೆಳಗಡೆ ಹೋಗಿದ್ದಾರೆ. ಮತ್ತೆ ನಾನು ಲೇಟ್ ಮಾಡಿದ್ರೆ ಸುಮ್ಮನೆ ಸಿಟ್ ಮಾಡ್ಕೊಂತಾರೆ. ಹೋಗ್ಬಿಟ್ಟು ಏನು ತೋರಿಸ್ಕೊಂಡು ಬರುವ. ನಮ್ಮ ಮನೆಯವ್ರು ಕಾಯ್ಕೊಂಡು ನಿಂತವ್ರೆ. ಈ ಹಿ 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 ಹಿ
ಕೊಡುವ ಪೆನ್ನಿಲ್ಲ,
ಪೆನ್ ತರಲೇ ಇಲ್ಲ ನಾನು.
ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಲೇ, ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ರೆ ನೀನು ಇಲ್ಲೇನು ಮಾಡ್ತಾ ಇದೀಯ ನೀನು?
ಝೂಡಿಯೋದಲ್ಲಿ ಆಫರ್ ಬಿಟ್ಟವ್ರಂತೆ.
ಅಲ್ಲಿ ನೋವು ಅಂತೇಳಿ ಬೆಳಗ್ಗೆ ಈಚೆ ಕರ್ಕೊಂಬಂದು ನೀನು ಈ ಕೆಲಸ ಮಾಡ್ತಿದ್ಯಲ್ಲ.
ಆಸ್ಪತ್ರೆಗೆ ನಾಳೆನೂ ಹೋಗ್ಬೋದು, ಆಫರ್ ಹೋಗ್ಬಿಡ್ತದೆ.
ಹಾಂ, ಆಫರ್ ಇರ್ತದೆ, ಆಫರನ್ನು ಏನು ಎತ್ಕೊಂಡು ಹೋಗಲ್ಲ.
ಇಲ್ಲ, ಇವಾಗ ಆಫರ್ ಮುಖ್ಯ.
ಇನ್ನೂ ಹೊಸ ಆಫರ್ ಬರ್ತದೆ
ಅಲ್ಲಿ ನೋವು ನಾಳೆ ತೋರಿಸ್ಕೊಬೋದು, ಆಫರ್ ನೋಡ್ಕೊಂಬಿಡೋಣ. ಹಾ, ಪ್ಲೀಸ್ ಪ್ಲೀಸ್.
ನೋಡು. ಇನ್ನೊಂದು ಸತಿ ನಿನ್ಗೇನೋ ಅಲ್ಲಿ ನೋವು ಬಂದರೆ ಮಾತ್ರೆ ತಂದು ಕೊಟ್ಟರೆ ಕೇಳಿ ನೀನು. ಹುಡುಕ್ತಾ ಇದೀಯ ಇವಾಗ?
ಪಾಪದ ಟೀ ಶರ್ಟ್ ಅವನಿಗೆ ಕ್ರೀಮ್ ಕಲರ್ ಒಂದು ತೆಕ್ಕೊಟ್ಟಿಲ್ಲ ಅಲ್ಲ, ಗಲೀಜ್ ಮಾಡ್ಕೊಂತಾನೆ ಅಂತ ಒಂದು ತೆಗ್ದಿಲ್ಲ. ನನಗೆ
ಕ್ರೀಮ್ ಕೊಟ್ಬಿಟ್ಟು ಊರಲ್ಲಿ ತಗೊಂಡೋಗಿ ಮಣ್ಣಲ್ಲಿ ಬಿಟ್ಬಿಡು.
ನಂಗೆ ಮುಖ ನೋಡಿದ್ರೆ ನಗು ಬರುತ್ತೆ. ಆಸ್ಪತ್ರೆಗೆ ಅಂತ ಕರ್ಕೊಂಡ್ಬಂದು ಇದಾಗತ್ತಲ್ಲ ಪಾಪಿಂದು.
ಇನ್ನೂ ದೊಡ್ಡದು ತಗೋ. ಕರೆಕ್ಟ್ ಚೆನ್ನಾಗಿದೆ ನೋಡೋದು. ಈ ಕಡೆ ರೈಟ್.
ಇದಾ
ಹಾಂ, ಎರಡು ಇಡಿ. ಇದು ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನ್, ಅದು ಅದು ಬ್ಲೂ.
ಯಾವ್ದು ಚೆನ್ನಾಗಿದೆ?
ಅದೊಂಥರ ಚೆನ್ನಾಗಿದೆ ಅಂತ.
ಇದು ಚೆನ್ನಾಗಿದೆಯಾ? ಇದು ತೊಳ್ಳ.
ಹ್ಞೂ,
ಮನೆಗೆ ಬಂದೆ ನಾನು, ಅವರು ಹಂಗೆ ಅಂಗಡಿಗೆ ಹೋದ್ರು. ಆಸ್ಪತ್ರೆಗೆ ಹೋಗಿದ್ವಿ. ಆಸ್ಪತ್ರೆಗೆ ಹೋದಾಗ ಏನಾಯ್ತು, ಲೇಟಾಗಿ ಹೋದ್ವಲ್ಲ, ಅಲ್ಲಿ ಟೈಮು ಹನ್ನೆರಡು ಹನ್ನೆರಡು ಅಂತೀನ, ಹನ್ನೊಂದುವರೆ ಆಗಿತ್ತು. ಅವರು ಮೂವತ್ತು ಜನದ ಮೇಲೆ ನಾವು ತಗೊಳಲ್ಲ, ನಾಳೆ ಬನ್ನಿ ಹತ್ತು ಗಂಟೆಗೆ ಅಂದರು. ಫುಲ್ ಖುಷಿ ಆದ್ವಾ. ಹಂಗೆ ಹೆಂಗಿದ್ರು ಜಿ ಟಿ ಮಾಲಿಂದ ಬರ್ತಾ ಇದ್ವಾ, ಜುಡಿಯೋದಲ್ಲಿ ಆಫರ್ ಹಾಕಿದ್ರು. ಹಂಗೆ Shopping ಎಲ್ಲ ಮುಗಿಸ್ಕೊಂಡು ಬಂದ್ವಿ. ನಮ್ಮ ಯಜಮಾನ್ರು ಓ ಆ ಅಂತಿದ್ರು, ಬಟ್ಟೆ ಸಿಕ್ತಲ್ಲ ಅಂದ್ಬಿಟ್ಟು ಸಮಾಧಾನವಾಗಿ ಮನೆಗೆ ಬಂದೆ. ಇನ್ನು ನಾಳೆ ಕರ್ಕೊಂಡು ಹೋಗ್ತಾರೆ ಗೈಸ್. ನೋಡುವ, ನಾಳೆದ್ದು ನಾಳೆದು ಇವತ್ತು ಬಟ್ ಬಟ್ಟೆ ಸಿಕ್ತಲ್ಲ, ಫುಲ್ ಖುಷಿ. ಇವಾಗ ಸ್ವಲ್ಪ ಕೆಲಸ ಮಾಡ್ಕೊಬೇಕು, ನೋಡೋಣ ಹೆಂಗೋಗುತ್ತೆ ವಿಡಿಯೋ ಅಂತ.
ಅಲ್ಲವು ಅಂತ ಎರಡನೇ ದಿವಸ ಹಾಸ್ಪಿಟ್ಲಿಗೆ ಕರ್ಕೊಂಬಂದ್ರೆ ಇವಳು ತಲೆನೋವು ಕೈಕಾಲು ನೋವು ಅಂದ್ಬಿಟ್ಟು ಬಾ ಇಲ್ಲೇ ಮಾಲ್ ಐತೆ ಜಿ ಟಿ ಮಾಲ್ಗೆ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ ಕರ್ಕೊಂಬತ್ತಾವಳೆ. ಇವತ್ತೇನು ನಾಟಕ ಮಾಡ್ತಾಳೋ ಗೊತ್ತಿಲ್ಲ, ಇಲ್ಲಿ ಬಂದು ನೋಡಬೇಕು ಇವತ್ತು ಹೊಸ ನಾಟಕ. ಪವಿ, ಯಾಕಿಲ್ಲಿ ತಲೆ ಸುತ್ತಾ? ಹೊಸ ನಾಟಕನ ಇದು ನಿಂದು?
ಹೊಸ ನಾಟಕ ಏನಿಲ್ಲ, ಆಸ್ಪತ್ರೆಯಲ್ಲಿ ಬರ್ಸ್ ಬಂದಿಲ್ವಾ? ಮತ್ತೆ
ಹಾಂ, ಬರ್ಸ್ ಬಂದಿದ್ದೀವಿ ಸರಿ, ನೀನಿಲ್ಲಿ ಹೊಸ ನಾಟಕ ಮಾಡಬೇಡ ನೀನು.
ಏನಿಲ್ಲ,
ಇವತ್ತು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡೆ ಹೋಗ್ಬೇಕು.
ಓಕೆ ಡನ್. ನೆನ್ನೆ ಥರ ಏನಾಗಲ್ಲ. ಅಲ್ಲಿ ಬರ್ಸಿದೀವಲ್ಲ ಕಾಲು ಗಂಟೆ ಅಂದ್ರು, ಅದಕ್ಕೆ ಒಂದು round G T mall round ಹಾಕೋಣ ಅಂತ ಬಂದಿದ್ದೀವಿ. ಹೋಗೋಣ ಒಳಗೆ.
ನಡಿ.
ಕೊನೆಗೂ ಡಾಕ್ಟ್ರ್ ಶಾಪ್ ಹತ್ರ ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಬಂದೆ. ಡಾಕ್ಟ್ರು ಇನ್ನೂ ಒಂದು ದಿವಸ ಎರಡು ದಿವಸ ಜೋರಾಗಿ ಮಾತಾಡ್ಬಿಡಿ ಅಂತ ಹೇಳೋರೆ. ಏನು ಮಾತಾಡ್ದಾಗೆ ಬರೀ ಎಕ್ಸ್ಪ್ರೆಷನಲ್ಲೇ ಹೋಯ್ತಾವಳೆ. ಒಂದು ವರ್ಷದಿಂದ ಸಾಧನೆ ಮಾಡಿ ಕೊನೆಗೂ ಕರ್ಕೊಂಡೋಗಿ ಕರ್ಕೊಂಬಂದೆ.
ಜಾಸ್ತಿ ಆಗ್ಬೇಡ, ಜಾಸ್ತಿ ಆಗ್ಬೇಡ.
ಅಲ್ಲಿ ಡಾಕ್ಟ್ರ್ ಶಾಪಲ್ಲಿ ವಿಡಿಯೋ ಮಾಡೋಂಗಿರ್ಲಿಲ್ಲ, not allowed ಅಂತ ಅಂದರು. ಇಲ್ಲಾಂದರೆ ಇವಳ ಅವತಾರನ ಅಲ್ಲೇ ತೋರಿಸ್ತಾ ಇದ್ದೆ. ಬಾಯಿ ಓಪನ್ ಮಾಡಿ ಮಿಷಿನ್ ಹಾಕಿದ್ರು, ಏನಿಲ್ಲ.
ನೀನ್ ಎಷ್ಟು ನಗ್ತಿರ್ಬೇಕು ಹೇಳು.
ನಂಗೆ ನಗು ಬತ್ತೈತೆ, ನನ್ನ ನಗುನ ತೋರ್ಸೋಕ್ಕಾಗಲ್ಲ. ಅವ್ರ ಡಾಕ್ಟ್ರು ನಿನಗೆ ಮಿಷಿನ್ ಹಾಕ್ಬಿಟ್ಟು ಕೊರಿತಾ ಇದ್ರು ನೋಡು, ಅದನ್ನು ಮಾಡಬೇಕಾಯ್ತು ವಿಡಿಯೋ ಅನ್ಕೊಂಡೆ, ಮಾಡೋಕ್ಕಾಗಲಿಲ್ಲ.
ಅಲ್ಲಿ ವಿಡಿಯೋ ಎಲ್ಲ ಇರ್ಲಿಲ್ಲ.
ಇನ್ನೊಂದು ಸತಿ ಹಿಂಗೆ ಜಾಸ್ತಿ ಮಾತಾಡ್ತಾ ಇದ್ರೆ ಇರೋ ಅಲ್ಲೆಲ್ಲ ಕೀಳಿಸ್ಬಿಟ್ಟು ಕೈ ಕೊಟ್ಬಿಡಿ ಅಂತ ಹೇಳ್ತೀನಿ ಡಾಕ್ಟ್ರಿಗೆ.
ಅಲ್ಲ, ನನ್ ನಿಂಗಾಗಿರೋದ್ ನಿಂಗ್ ಖುಷಿ ತಾನೇ?
ಖುಷಿ ಹೌದು.
I know, ನಂಗೆ ಗೊತ್ತು.
ಮಾತ್ರೆ ಕೊಡ್ಸೋಣ ಅಂತ ಕರ್ಕೊಂಬತ್ತಿದ್ದೀನಿ. ಅಲ್ಲಿ ನೋವು ಫುಲ್ಲಾಗಿ ಒಳಗಡೆ ಹುಳ ಆಗ್ಬಿಟ್ಟೈತಂತೆ.
ಅಯ್ಯೋ, ಹುಳ ಅಲ್ಲ, ಊದ್ಕೊಂಡಿರೋದು,
ಹುಳುಕ್ ಬಂದಿರೋದಾ, ಆಮೇಲೆ ಓದ್ಕೊಂಡಿರೋದು.
ಊದ್ಕೊಂಡಿರೋದು ಅವಡೆ.
ಸ್ಕಿನ್ನು ಹಂಗೆ ಸ್ವಲ್ಪ ಜಾಸ್ತಿ ಆಗಿದೆ ಅಂತ ಹೇಳಿ ಮೆಡಿಷನ್ ಬರ್ಕೊಟ್ಟವ್ರೆ, ಕೊಡಿಸ್ತಾ ಇದ್ದೀನಿ. ಡಾಕ್ಟ್ರು ಅಲ್ಲೆಲ್ಲ ಕೈ ಕಿತ್ತು ಕೊಟ್ಟಿದ್ರೆ ಇನ್ನೂ ಚೆನ್ನಾಗಿರೋದು, ಖುಷಿ ಆಗ್ಬಿಡ್ತಾ ಇದ್ದೆ.
ಈಗ ಮನೆಗೆ ಬಂದೆ ಗಾಯ್ಸ್ ನಾನು. ನಮ್ಮ ಮನೆಯವರು ಮಾತ್ರೆ ಕೊಡಿಸ್ಬಿಟ್ಟು ಹೋದ್ರು. ನಾನು ಇವಾಗ ಬಂದೆ. ತೀರಾ ಇಲ್ಲಿ ತುಂಬ ಪೇನ್ ಆಗ್ತಿದೆ. ಏನು ಹೇಳ್ತಾರೆ, ಬುದ್ಧಿ ಹಲ್ಲು ಅಂತಾರಲ್ಲ, ಅದು ಇವಾಗ ಬೆಳೀತಿದೆಯಂತೆ ನನಗೆ. ಅದು ಏನಾಗ್ಬಿಟ್ಟಿದೆ, ದವಡೆ ಮಾಂಸ ಇರುತ್ತಲ್ಲ, ಅದ್ರ ಮೇಲೆ ಅಲ್ಲಿ ಬೆಳೀತಿದ್ಯಂತೆ. ಅದು ಅದ್ರಾಗಿ ದವಡೆದು ಊದ್ಕೊಂಡಿದೆ, ಸ್ಕಿನ್ ಊದ್ಕೊಂಡಿದೆ. ನೋಡೋಣ ಅಂದ್ಬಿಟ್ಟು ಮೂರು ದಿನಕ್ಕೆ ಮಾತ್ರೆ ಕೊಟ್ಟಿದ್ದಾರೆ. ಅದೆಲ್ಲ ನುಂಗದ ಮೇಲೆ ಇದು ಸ್ವಲ್ಪ ಊತ ಕಮ್ಮಿ ಆಗತ್ತಂತೆ. ಆಮೇಲೆ ನೋಡೋಣ, ಮಾಂಸದ ಮೇಲೆ ಅಂದ್ರೆ ದವಡೆ ಮಾಂಸದ ಮೇಲೆ ಅಲ್ಲಿ ಬೆಳೀತಿದ್ರೆ ಅಲ್ಲಿ ತೆಗಿಬೇಕು, ಇಲ್ಲ ಅಂದ್ರೆ ಅಲ್ಲೂ ಸೈಡಲ್ಲಿ ಬೆಳೆದು ಮಾಂಸ ಇದು ಸ್ಕಿನ್ ಏನಾರ ಸ್ವಲ್ಪ ಅಲ್ಲಿಗೆ ತಾಕ್ ತಾಕ್ತಾ ಇದ್ರೆ ಆ ಅದು ಸ್ಕಿನ್ನ ಕಟ್ ಮಾಡಬೇಕು, ಮಾಂಸ ತೆಗಿಬೇಕು. ಸ್ವಲ್ಪ ಇಷ್ಟುದ್ದ ಏನೋ ಇದೆಯಂತೆ, ಅದು ಸ್ಕಿನ್ ತೆಗಿತೀನಿ ಅಂತ ಹೇಳಿದ್ದಾರೆ. ಹಂಗಾಗಿ ಪೇನು ಸಿಕ್ಕಾಪಟ್ಟೆ ಜಾಸ್ತಿ, ಏನು ತಿನ್ನೋಕ್ಕಾಗಲ್ಲ ಅಷ್ಟು ಪೇನು. ಆಮೇಲೆ ಇವತ್ತು ಬೇರೆ ಎಲ್ಲ ಓಪನ್ ಮಾಡಿ ನೋಡಿದ್ರ, ಅದು ಓಪನ್ ಮಾಡಿದ ತಕ್ಷಣನೇ ಬ್ಲಡ್ ಬಂದ್ಬಿಡ್ತು ಬಾಯಿ ತುಂಬ. ಯಪ್ಪ ದೇವ್ರೆ, ನಂಗೆ ಅದಕ್ಕೆ ಹಿಂಗೆ ಎದ್ರುಕೊಂಡು ಎದ್ರುಕೊಂಡೆ ನಾನು ಆಸ್ಪತ್ರೆಗೆ ಹೋಗ್ತಿರ್ಲಿಲ್ಲ. ಆದರೂ ಕಡೆಗೂ ನಮ್ಮ ಮನೆಯವ್ರು ಬಿಡಲಿಲ್ಲ, ಕರ್ಕೊಂಡು ಹೋಗ್ಬಿಟ್ರು. ಆ ಅದು ಅದೇ ಮೂರು ದಿನ ಆದ್ಮೇಲೆ ನೋಡೋಣ ಅಂತ ಹೇಳಿದ್ದಾರೆ. ನೋಡೋಣ, ಅಪ್ಡೇಟ್ ಕೊಡ್ತೀನಿ ನಿಮ್ಗೂ. ಅದೇನು ಇವಾಗ ಅಲ್ಲಿ ಬೆಳೆಯುತ್ತಾ ನನಗೇನೋ ಗೊತ್ತಿಲ್ಲ ಅಪ್ಪ. ಅವ್ರು ಹೇಳಿದ್ರು ಮೂವತ್ತು ಮೂವತ್ತೈದು ವರ್ಷದವರೆಗೂ ಅಲ್ಲಿ ಬೆಳೀತಾನೆ ಇರುತ್ತೆ ಕೆಲವ್ರಿಗೆ ಅಂತ. ಏನು ಕತೆನೋ ಗೊತ್ತಿಲ್ಲ, ನೋಡೋಣ. ಇವತ್ತಿನ ವ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ಹೀಗೆ ತುಂಬ ಬೇಕು, ಪ್ಲೀಸ್ ಸಪೋರ್ಟ್ ಮಾಡಿ. ಆಮೇಲೆ ಇನ್ನೆಂತ, ಇದು ಹಲ್ಲಿನ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye bye, see you guys.